Hello friends, welcome to SmileTalk Paramedical channel. Friends, ಈ ವಿಡಿಯೋದಲ್ಲಿ ಉಡುಪಿ ಜಿಲ್ಲೆಯ DHO office ವತಿಯಿಂದ ಒಂದು ಉದ್ಯೋಗ ನೋಟಿಫಿಕೇಷನ್ಸ್ ಸಂದರ್ಶನ ಮೂಲಕ ನಮ್ಮ ಕ್ಲಿನಿಕ್ ಒಳಗಡೆ ವಿವಿಧ ಹುದ್ದೆಗಳನ್ನು ಭರ್ತಿ ಮಾಡ್ಕೊಳ್ಳೋಕ್ಕೆ NHM ಅಭಿಯಾನದ ಅಡಿಯಲ್ಲಿ ಹುದ್ದೆಗಳನ್ನು ಭರ್ತಿ ಮಾಡ್ಕೊತಾ ಇದ್ದಾರೆ. ಅದರ ಬಗ್ಗೆ ಈ ಮಾಹಿತಿ ಇರುತ್ತೆ. ವಿಡಿಯೋ ಪೂರ್ತಿಯಾಗಿ ಕೇಳಿ ನೋಡಿ. ಜೊತೆಗೆ ಚಾನಲ್ಗೆ ಹೊಸಬರಾಗಿದ್ದರೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ನೋಡಿ ಅಭ್ಯರ್ಥಿಗಳು, ಏನು ಇದು 8ನೇ ತಾರೀಕಿಗೆ ಬಂದಿರುವಂಥ ಒಂದು ಪ್ರಕಟಣೆ. ಸೊ ಇದರಲ್ಲಿ ನಾವು ವಿವಿಧ ಹುದ್ದೆಗಳನ್ನು ಭರ್ತಿ ಮಾಡ್ಕೊತಾ ಇದ್ದೀವಿ. ಸೊ ಇದು ಅರ್ಜಿಗಳನ್ನು 9ನೇ ತಾರೀಕಿಂದ ಆರಂಭ ಆಗ್ತಾ ಇದೆ. ಇದನ್ನು ನೀವು ಉಡುಪಿ ವೆಬ್ಸೈಟಲ್ಲಿ ಹೋಗಿ ಅರ್ಜಿಗಳನ್ನು ಪಡೆದುಕೊಂಡು, ಅದನ್ನು ಫಿಲ್ ಮಾಡಿಕೊಂಡು, ಅಗತ್ಯವಾದಂಥ ದಾಖಲಾತಿಗಳೊಂದಿಗೆ 16ನೇ ತಾರೀಕಿನ ಒಳಗಾಗಿ 6 ಗಂಟೆ ಒಳಗಾಗಿ ಜಿಲ್ಲಾ ಸಂಯೋಜನಾ ನಿರ್ವಹಣಾ ಘಟಕ, NHM, ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣಾಧಿಕಾರಿಗಳ ಕಚೇರಿಗೆ ಬಂದು ಒದಗಿಸಿಕೊಡಬೇಕು ಅಂತ ಹೇಳ್ತಾ ಇದ್ದಾರೆ. ಇಲ್ಲಿ ಬಹಳಷ್ಟು ಹುದ್ದೆಗಳಿದ್ದಾವೆ. ಇದರಲ್ಲಿ ನಮಗೆ ಬೇಕಾಗಿರುವಂಥ ಹುದ್ದೆಗಳನ್ನು ಮಾತ್ರ, ಅಂದರೆ ನರ್ಸಿಂಗ್ ಮತ್ತು ಪ್ಯಾರಾಮೆಡಿಕಲ್ ಸಂಬಂಧಿಸಿದ ಹುದ್ದೆಗಳನ್ನು ಮಾತ್ರ ಇಲ್ಲಿ ನಾನು ಮಾಹಿತಿಯನ್ನು ಕೊಡ್ತೇನೆ. ನೋಡಿ ಅಭ್ಯರ್ಥಿಗಳೇ, ಇಲ್ಲಿ ಜಿಲ್ಲಾ ಸರ್ವೇಕ್ಷಣಾ ಅಧಿಕಾರಿಗಳು ಅಂತ ಇದೆ. ಇಲ್ಲಿ ಏನಪ್ಪ ಅಂದರೆ ಇಲ್ಲಿ ಯಾವುದೋ MBBS, ಇದು BHMS, BAMS, MSc nursing, BSc nursing with MPH ಆದವರು ಕೂಡ ಟ್ರೈ ಮಾಡ್ಬೋದು. ಒಂದು ಹುದ್ದೆ ಇದೆ, ಆದರೆ ₹30,000 ಸ್ಯಾಲ್ರಿ ಇದೆ. ನೆಕ್ಸ್ಟ್ ಇಲ್ಲಿ ಸಮುದಾಯ ಆರೋಗ್ಯ ಕೇಂದ್ರ ಬ್ರಹ್ಮಾವರ ಮತ್ತು ಸಮುದಾಯ ಆರೋಗ್ಯ ಕೇಂದ್ರ ಹೆಬ್ರಿಯಲ್ಲಿ ಮಲ್ಟಿ ಸ್ಪೆಷಾಲಿಟಿ ವರ್ಕರ್ಸ್ ಅಂತ ತೊಗೊತಾ ಇದ್ದಾರೆ. ಸೊ ಇಲ್ಲಿ 10th ಆಗಿರಬೇಕು, ಹೌದಾ? ಸೊ ಅಥವಾ ಇಲ್ಲಿ MRW ಅಂತ ಕೋರ್ಸ್ ಅಂತಿದೆ ಅಂತ, ಅದನ್ನು ಮಾಡ್ಕೊಂಡಿದ್ರೆ ಒಳ್ಳೆಯದು ಅಂದ. ಮತ್ತು ಸೇವಾ ನಿರತವಾಗಿರುವಂಥ, ಅಂದರೆ ನಿವೃತ್ತರಾಗಿರುವಂತಹವರು ಕೂಡ, ಪುನರ್ವಸತಿ ಸಿಬ್ಬಂದಿಗಳು ಕೂಡ ಇಲ್ಲಿ ಟ್ರೈ ಮಾಡ್ಬೋದು. ಇಲ್ಲಿ ಎರಡು ಹುದ್ದೆಗಳನ್ನು ಕೊಟ್ಟಿದ್ದಾರೆ. ₹15,000 ಪರ್ ಮಂತ್ ಸ್ಯಾಲ್ರಿ ಇದೆ. ಮತ್ತು ಜಿಲ್ಲಾ ಆಡಿಯೋಮೆಟ್ರಿಕ್ ಅಸಿಸ್ಟೆಂಟ್, ಜಿಲ್ಲಾ ಉಡುಪಿಯಲ್ಲಿ, ಉಡುಪಿ ಜಿಲ್ಲೆಯ ಆಸ್ಪತ್ರೆಯಲ್ಲಿ ಇದು ಆಡಿಯೋಮೆಟ್ರಿಕ್ ಅಸಿಸ್ಟೆಂಟ್ ಅಂದರೆ ಇಲ್ಲಿ here and speech language ಬರ್ತಿರ್ಬೇಕು ಅಂಥವ್ರುಗಳಿಗೆ. ಆಮೇಲೆ ನೆಕ್ಸ್ಟ್ ಇರುವಂಥದ್ದು ANM ಆದವರಿಗೆ. ANM ಆದವರಿಗೆ ಇಲ್ಲಿ ಕೂಡ ಒಂದು ಹುದ್ದೆ ಇದೆ. ಓಕೆ, ಸೊ ಏನಪ್ಪ ಅಂದರೆ ಒಂದು ಹುದ್ದೆಗಳನ್ನು ₹14,044 ಸ್ಯಾಲ್ರಿ ಕೊಡ್ತಾ ಇದ್ದಾರೆ. ನೆಕ್ಸ್ಟು ನೇತ್ರ ಸಹಾಯಕರು, ಓಕೆ, DA ಇದು DOT ಆದವರಿಗೆ ಒಂದು ಹುದ್ದೆಗಳನ್ನು ಕೊಡ್ತಾ ಇದ್ದಾರೆ. ₹15,114 ಸ್ಯಾಲ್ರಿ ಇದೆ. ನೆಕ್ಸ್ಟು ಇದು ನಮ್ಮ ಕ್ಲಿನಿಕ್ ಒಳಗಡೆ ಕಿರಿಯ ಆರೋಗ್ಯ ಸಹಾಯಕರು, ಅಂದರೆ ಇದು DH ಆದವರಿಗೆ, SSLC ಮೇಲೆ ಅಥವಾ PUC ಮೇಲೆ DH ಆಗಿರಬೇಕು. ಎರಡು ಹುದ್ದೆಗಳನ್ನು ಕೊಟ್ಟಿದ್ದಾರೆ. ₹14,044 ಸ್ಯಾಲ್ರಿ ಇದೆ. ಓಕೆ, ಇಲ್ಲಿ ಜಾತಿ ಪ್ರಮಾಣ ಪತ್ರ ಕಡ್ಡಾಯವಾಗಿ ಹಚ್ಚಬೇಕು ಅಂತ ಹೇಳಿದ್ದಾರೆ. ಜೊತೆಗೆ 15,000ಕ್ಕಿಂತ ಹೆಚ್ಚಿಗೆ ಇರೋರಿಗೆ PF cut ಮಾಡ್ತೀವಿ, ಸಾರಿ, ಕಡಿಮೆ ಇದ್ದವ್ರಿಗೆ, 15,000ಕ್ಕಿಂತ ಕಡಿಮೆ ಇದ್ದವ್ರಿಗೆ PF cut ಮಾಡ್ತೀವಿ ಅಂತ ಹೇಳಿದ್ದಾರೆ. ಓಕೆ, ನೆಕ್ಸ್ಟ್ ಇಲ್ಲಿ ಏನಪ್ಪ ಅಂತಂದರೆ ಇದರ ಒಂದು ನೋಟಿಫಿಕೇಷನ್ ಕೂಡ ಇಲ್ಲಿ ನೋಡ್ತಾ ಇದ್ದೀರಿ. ಇದನ್ನು ನೀವು ಮತ್ತೆ ಇನ್ನೊಂದೇನಪ್ಪ ಅಂದರೆ, ಶುಶ್ರೂಷಕ ಹುದ್ದೆಗಳಿಗೆ ಈ GNM, ANM, ANM nursing ಆದ, GNM nursing ಮತ್ತು BS nursing ಆದವರಿಗೆ, ಸೊ ತಾಲೂಕು ಕುಂದಾಪುರದಲ್ಲಿ ಆಸ್ಪತ್ರೆಯಲ್ಲಿ ಏನಿದೆಪ್ಪ ಅಂದ್ರೆ ಹುದ್ದೆಗಳನ್ನು ಕೊಟ್ಟಿದ್ದಾರೆ. ಇದಕ್ಕೂ ಕೂಡ ಏನಾಗಿರಬೇಕು ಅಂತಂದ್ರೆ ನರ್ಸಿಂಗ್ ಕಂಪ್ಲೀಟ್ ಆಗಿರಬೇಕು, KNC registration ಆಗಿರಬೇಕು, 3 ವರ್ಷದ ಅನುಭವ ಹೊಂದಿರಬೇಕು. 22,000 ರೂಪಾಯಿ ಸ್ಯಾಲ್ರಿ ಇದೆ. ಓಕೆ, ಇದು BS nursing, GNM ನರ್ಸಿಂಗ್ನವರು ಟ್ರೈ ಮಾಡ್ಬೋದು. ಆಮೇಲೆ BS nursing, GNM ನರ್ಸಿಂಗ್ನವರು ಇನ್ನೊಂದು ಟ್ರೈ ಮಾಡ್ಬೋದು. ಎಷ್ಟು ಹುದ್ದೆಗಳಪ್ಪ ಅಂತಂದ್ರೆ ಇಲ್ಲಿ ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು ಹುದ್ದೆಗಳನ್ನು ಕೊಟ್ಟಿದ್ದಾರೆ. ಓಕೆ, ಏಳು ಹುದ್ದೆಗಳು ಇದ್ದಾವೆ. ಮೇಲ್ಭಾಗದಲ್ಲಿ ಒಂದು ಹಿಡಿದು ಟೋಟಲ್ ಎಂಟು ಹುದ್ದೆಗಳು. ಇಲ್ಲಿ ಕೂಡ ಏನಂತಂದರೆ ಇಲ್ಲಿ ನೋಡಿ, ಉಡುಪಿ ಕುಂದಾಪುರದಲ್ಲಿ ಕೇಳಿದ್ದಾರೆ. ಸೊ ಇಲ್ಲಿ ಏನಂತಂದರೆ ಸ್ಯಾಲ್ರಿ ಕೂಡ ವೇರಿಯೇಷನ್ ಇದೆ, ಒಂದೊಂದು ಸಾವಿರ ರೂಪಾಯಿದಲ್ಲಿ ವೇರಿಯೇಷನ್ ಇದಾವೆ. ಇಲ್ಲಿ ಕೂಡ GNM nursing, BS nursing ಆದವರು ಇವತ್ತು KNC registration ಆಗಿರಬೇಕು. ಇಲ್ಲಿ 14,187 ರೂಪಾಯಿದಿಂದ 15,555 ರೂಪಾಯಿ ಸ್ಯಾಲ್ರಿ ತನಕ ಇದೆ. ಇಲ್ಲಿ ಕನ್ನಡ ಅಭ್ಯರ್ಥಿಗಳಿಗೆ, ಮಹಿಳೆಯರಿಗೆ ಮತ್ತು ಗ್ರಾಮೀಣ ಅಭ್ಯರ್ಥಿಗಳಿಗೆ ಈ ರೀತಿಯಾಗಿ ವರ್ಗೀಕರಣ ಮಾಡಿದ್ದಾರೆ. ಇದರಲ್ಲಿ ನಿಮ್ಗೆ ಯಾವ ಒಂದು ಪ್ರೊವಿಷನ್ ಬರುತ್ತೆ ಅದನ್ನು ನೋಡ್ಕೋಬೋದು. ಮತ್ತು ಇದು ಪ್ಯೂವರ್ ಆಗಿ ಪರ್ಸೆಂಟೇಜು ಮತ್ತು ಕಾಸ್ಟ್ ಬೇಸಸ್ ಮೇಲೆ ಭರ್ತಿ ಮಾಡ್ಕೊತಾ ಇದ್ದಾರೆ. ಓಕೆ, ನೆಕ್ಸ್ಟ್ ಇಲ್ಲಿ ಇರುವಂಥದ್ದು ಇದು ಫಾರ್ಮ್ ಯಾವ ರೀತಿಯಾಗಿರುತ್ತೆ. ಸೊ ಇಲ್ಲಿ ನೋಡಿ, ಫಾರ್ಮ್ ಈ ರೀತಿ ಫಾರ್ಮ್ ಇರುತ್ತೆ. ಅಫಿಷಿಯಲ್ ವೆಬ್ಸೈಟಲ್ಲಿ ಹೋಗಿ ನೀವು ಭರ್ತಿ ಮಾಡಿ ಮತ್ತು ಡೌನ್ಲೋಡ್ ಮಾಡಿಕೊಂಡು ನೀವು ಭರ್ತಿ ಮಾಡಬೇಕಾಗತ್ತೆ. ಈ ರೀತಿಯಾದಂಥ ಒಂದು ಫಾರ್ಮೆಟ್ ಇರುತ್ತೆ. ಈ ಫಾರ್ಮೆಟನ್ನು ಫಿಲ್ ಮಾಡಿ ನೀವು 16ನೇ ತಾರೀಕಿನ ಒಳಗಡೆ ಇನ್ನು ತಲುಪಿಸಬೇಕಾಗತ್ತೆ.